ನಾನಿವತ್ತು ನಿಮ್ಗೆ ಹೊಸ ರೀತಿಯಲ್ಲಿ ಪಾಲಕ್ ಸಾಂಬಾರು ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಸ್ವಲ್ಪ ತೊಗರಿಬೇಳೆ, 2 ಟೊಮೆಟೊ, 1 ಈರುಳ್ಳಿ, 2 ಕಟ್ ಪಾಲಕ್ ಸೊಪ್ಪು. ಮಸಾಲೆಗೆ ಬೇಕಾಗುವಂಥ ಪದಾರ್ಥಗಳು: 5 ಮೆಣಸಿನ್ಕಾಯಿ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಮೆಂತೆ, ಸ್ವಲ್ಪ ಸುಲಿದಿರುವಂಥ ಬೆಳ್ಳುಳ್ಳಿ, ಬಡಸೊಪ್ಪು, ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಕಾಳು, 1 ಕಪ್ ಕಾಯಿ ತುರಿ. ಈಗ ತೊಗರಿಬೇಳೆನ ಬೇಯಿಸೋಕೆ ಇಡೋಣ. ತೊಗರಿಬೇಳೆ ತೊಳೆದು ಬೇಯಿಸೋಕಿಟ್ಟಿದ್ದೇನೆ. ಈಗ ಸೊಪ್ಪು ಹಾಕಬೇಕು. ಈರುಳ್ಳಿ, ಟೊಮೆಟೊನೆಲ್ಲ ಹಾಕಿ ಸ್ವಲ್ಪ ಎಣ್ಣೆ ಸೇರಿಸಿ, ಸ್ವಲ್ಪ ಹಳದಿ ಪೌಡರ್ ಹಾಕಿ 2 ವಿಷಲ್ ಹೊಡಿಸ್ಕೊಳ್ಬೇಕು. ವಿಷಲ್ ಆಗುವವರೆಗೂ ನಾವು ಮಸಾಲ ರುಬ್ಕೊಳ್ಳೋಣ. ಕಾಯಿ ತುರಿ, ಮೆಣಸಿನ್ಕಾಯಿ, ಸ್ವಲ್ಪ ನೀರು ಹಾಕಿ ಮಸಾಲೆ ಸಣ್ಣಾಗಿದೆ. ವಿಷಲ್ ಆಗಿದೆ, ಸೊಪ್ಪು ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಸ್ವಲ್ಪ ಸ್ಲ್ಯಾಶ್ ಮಾಡಿಕೊಡೋಣ ಮಾಡೋಣ.
ಈಗ ಮಸಾಲೆ ಹಾಕೋಣ. ಉಪ್ಪು ಹಾಕೋಣ. ಈಗ 2 ನಿಮಿಷ ಚೆನ್ನಾಗಿ ಕುದಿಯೋಕೆ ಬಿಡೋಣ. 2 ನಿಮಿಷ ಕುದಿಯೋಕೆ ಬಿಟ್ಟು ಬಿಡೋಣ. ಚೆನ್ನಾಗಿ ಕುದಿ ಬಂದಿದೆ. ಈಗ ಅನ್ನದ ಜೊತೆಗೆ ಪಾಲಕ್ ಸಾಂಬಾರು ಹಾಕೊಂಡು ತಿನ್ನೋಕ್ಕೆ ರೆಡಿಯಾಗಿದೆ. Thank you for watching my video.